ಕಮಿಷನರ್ ಬಂದ ಮೇಲೆ ಏನೋ ಒಂದು ಪಾಸಿಟಿವಿಟಿ ತುಂಬಿದೆ ನಮ್ಮ dakshinakannada ಜಿಲ್ಲೆಯಲ್ಲಿ. So that is very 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 important. And ಇನ್ನೊಂದು ವಿಷಯ ಏನು ಅಂತಂದ್ರೆ, ನಾನು ಅವರ ಸುದ್ದಿಗೋಷ್ಠಿ ಎಲ್ಲ ಫಾಲೋ ಅಪ್ ಮಾಡ್ತೀನಿ. ಅಂದ್ರೆ being citizen it is important. So ಅವರ ಮಾತಲ್ಲಿ ಅರ್ಥ ಆಗುತ್ತೆ, ನೀವು ಝೀರೋ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿರ್ಲಿ ಇಲ್ಲ ಹೈ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿರ್ಲಿ, you are same ಅಂತ. That is most important. Because ನಾನು ಯಾವಾಗಲೂ ಒಂದು ಫಾಲೋ ಮಾಡ್ತೀನಿ, ನಾವು ಕಾನೂನಾತ್ಮಕವಾಗಿ ಹೋಗ್ತಾ ಇದ್ರೆ ನಮ್ಗೆ ಯಾವ ಇನ್ಫ್ಲೂಯೆನ್ಸ್ ಅಗತ್ಯ ಇಲ್ಲ. ಸೊ ನನ್ನ ಫ್ರೆಂಡ್ಸ್ ಕೆಲವೊಂದ್ಸಲ ನನ್ನ ಫ್ರೆಂಡ್ಸ್ ಕಾರೆಲ್ಲ ಇರುತ್ತೆ, ಟಿಂಟೆಡ್ ಕಾರೆಲ್ಲ, ಅಥವಾ ನನ್ನ ಜೊತೆ ಕಾರಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಕಿರಿಕಿರಿ ಮಾಡ್ತಾ ಇರ್ತಾರೆ, ನನಗೆ ಸೀಟ್ ಬೆಲ್ಟ್ ಹಾಕಬೇಕು, ಏನೇ ಎಲ್ಲ ರೂಲ್ಸ್ ಇದೆ ಫಾಲೋ ಮಾಡಬೇಕು. Because ಪೊಲೀಸರು ಹಿಡಿದ್ರು ಕೂಡ ನಾನು ಆ ಪೊಸಿಷನ್ ಇರಬೇಕು, ಸರ್ ಏನಾಯ್ತು, ಸೊ ನಾನು I should be confident ಅವ್ರ ಹತ್ರ ಮಾತಾಡೋದಕ್ಕೆ, because ನಾನು ಕಾನೂನನ್ನ ಫಾಲೋ ಮಾಡ್ತಾ ಇದ್ದೀನಿ. ಆ ನಂಬಿಕೆ ಸುಧೀರ್ ಕುಮಾರ್ ರೆಡ್ಡಿ ಅವರಿಂದ ಬಂದಿದೆ ಮತ್ತೆ. ಸೊ ಅದಕ್ಕೊಂದು ಜೋರಾಗಿರುವಂತಹ ಚಪ್ಪಾಳೆ. ಅಂಡ್ ಇಂಥ ಒಂದು ಕಾರ್ಯಕ್ರಮ ಇನ್ನಷ್ಟು ಆಗಬೇಕು. ಜಾಸ್ತಿ ಮಾತಾಡಲ್ಲ ಅಂತ ಹೇಳಿದ್ದೀನಿ, ಒಂದು 5 ನಿಮಿಷ ಆಯ್ತಾ, because ನಿಮಗೆ ಬೋರ್ ಆಗ್ಬಿಟ್ಟಿದೆ ಡ್ರಗ್ಗು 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 ಅಂತ. ಆದ್ರೆ ಅರ್ಥ ಮಾಡದೇ ಇದ್ರೆ ನಿಮ್ ಲೈಫು ಅಷ್ಟೇ ಬೋರ್ ಆಗುತ್ತೆ ಫ್ಯೂಚರ್ ಅಲ್ಲಿ, ಆಯ್ತಾ? ಒಂದ್ ಎರಡು ಮೂರು ವಿಷಯ ಹೇಳ್ತೀನಿ. ಒಂದು, ಜೀವನದಲ್ಲಿ ನಶೆ, ನಶೆ ಯಾರಿಗೂ ಬೇಡ, ನಶೆ ಬೇಕು ಜೀವನದಲ್ಲಿ. ಜೀವನದಲ್ಲಿ ನಶೆ ಇಲ್ಲದೆ ಇದ್ರೆ ಮಜಾನೇ ಇಲ್ಲ. ಕೆಲವರೆಲ್ಲ ಹೇಳ್ತಾರೆ, ಏನಕ್ಕೆ ನೀನ್ ಸಿಗರೇಟ್ ಸೇದ್ತೀಯ, ಏನಕ್ಕೆ ನೀನ್ ಕುಡಿತೀಯ, ಏನಕ್ಕೆ ನೀನ್ ಡ್ರಗ್ ತಗೋ, ನಶೆ ನಶೆ ಬೇಕು ಜೀವನದಲ್ಲಿ. ಆದ್ರೆ ಅದು ಮಾದಕ ವಸ್ತುಗಳ ನಶೆ ಅಲ್ಲ. ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಿದ ಮೇಲೆ ಬರೋ ಅಂತ ಒಂದು ಮಜಾ ಇದೆ ಅಲ್ವಾ, ಆ ನಶೆ ಬೇಕು. ಜೀವನದಲ್ಲಿ ನಾವೇನೋ ಒಳ್ಳೆ ಕೆಲಸ ಮಾಡಿ ಒಂದು 4 ಜನರಿಗೆ ಹೆಲ್ಪ್ ಮಾಡಿ ನಿಮ್ಮ ತಂದೆ ತಾಯಿ ನಿಮ್ಮನ್ನ ನೋಡಿ ಖುಷಿ ಪಡೋ ಅಂತ ಒಂದು ನಶೆ ಇದೆ ಅಲ್ವಾ, ನಮಗೆ ಖುಷಿಯ ನಶೆ ಇದೆ ಅಲ್ವಾ, ಆ ನಶೆ ಬೇಕು. ಜೀವನದಲ್ಲಿ ಸತ್ಯ ದಾರಿಯಲ್ಲಿ ನಡೆಯುವಂತ ಒಂದು ನಶೆ ಇದೆ ಅಲ್ವಾ, ಅದು ಬೇರೆ ಎಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅಂತಹ ನಶೆಯನ್ನ ಜಾಸ್ತಿ ಮಾಡಿಕೊಳ್ಳಿ. ಇನ್ನೊಂದೇನು ಅಂತಂದ್ರೆ, ಡ್ರಗ್ ಅನ್ನುವಂಥದ್ದು ಮೇ ಬಿ ಇದು ಎಂಡ್ ಸ್ಟೇಜ್ ಆಫ್ ಮಾದಕ ದ್ರವ್ಯ ಅಂತ ಹೇಳ್ಬೋದು. ಸಿಗರೇಟು ಅಥವಾ ಆಲ್ಕೋಹಾಲ್ ಅದಾದ್ಮೇಲೆ ಅಲ್ಲಿ ಹೋಗುವಂಥದ್ದು. ಈಗ ಸಿಗರೇಟು, ಆಲ್ಕೋಹಾಲ್ ಡೆಫಿನೆಟ್ಲಿ ನಾನಂತೂ ಯಾರು ಕುಡಿಬೇಡಿ, ಸೇರ್ಬೇಡಿ ಅಂತಾನೆ ಹೇಳುವಂಥದ್ದು. ಬಟ್ ಒಂದು ಸಣ್ಣ ಜಸ್ಟಿಫಿಕೇಶನ್ ನೀವು ಕೊಡಬಹುದು. ಯಾವಾಗ ಅಂತಂದ್ರೆ, ನೀವು 35 ವರ್ಷ ಅಥವಾ 40 ವರ್ಷ ನೀವೆಲ್ಲ ದುಡಿದು ನಿಮ್ಮ ದುಡ್ಡಲ್ಲಿ ನಿಮ್ಮ ಲೈಫ್ ಮುಂದುವರಿತಾ ಇದ್ದಾಗ ನಿಮಗೊಂದು ಮೆಂಟಲಿ ಕೆಪಾಸಿಟಿ ಇರುತ್ತೆ, ಏನ್ ಸರಿ ಏನ್ ತಪ್ಪು ಅಂತ. ಆವಾಗ ಒಂದು ವೇಳೆ ನೀವು ಸಿಗರೇಟ್ ಸೇದೋದಕ್ಕೆ ಶುರು ಮಾಡ್ತೀರಾ, ಕುಡಿಯೋದಕ್ಕೊಂದು ಸ್ವಲ್ಪ ಸ್ವಲ್ಪ ಶುರು ಮಾಡ್ತೀರಾ ಅಂತಂದ್ರೆ ಅದು ತಪ್ಪೆ. ಒಂದ್ ಸಣ್ಣ ಜಸ್ಟಿಫಿಕೇಶನ್ ಕೊಡ್ಬೋದು, ಅದು ನಿಮ್ಮ ಯೋಚನೆಯಿಂದ ಬಂದಿದ್ದು ಅಂತ. ಬಟ್ ನೀವು ಶುರು ಮಾಡ್ತಾ ಇರುವಂತದ್ದು ಕಾಲೇಜ್ ಲೆವೆಲ್ ಅಲ್ಲಿ ಅಂದ್ರೆ ಯಾರು ಮಾಡ್ತಿದ್ದಾರೆ ಅವ್ರಿಗೆ ಹೇಳ್ತಾ ಇರೋಂಥದ್ದು. ಆವಾಗ ನಿಮ್ಮ ಥಾಟ್ ಪ್ರಾಸೆಸ್ ಇಂದ ಬರುವಂತದ್ದಲ್ಲ, ನಿಮ್ಮ ಫ್ರೆಂಡ್ ಫೋರ್ಸ್ ಮಾಡ್ದ ಅಥವಾ ನಿಮಗೆ ಯಾರೋ ಹೇಳ್ದ, ಯಾರೋ ಲೈಫ್ ಎಂಜಾಯ್ ಮಾಡ್ತಾ ಇದ್ದಾನೆ ಅನ್ನೋಂಥ ಉದ್ದೇಶಕ್ಕೆ ನೀವು ಕುಡಿತೀರಾ, ನೀವು ಸಿಗರೆಟ್ ಸೇದ್ತೀರಾ, ನೀವು ಡ್ರಗ್ ಯೂಸ್ ಮಾಡ್ತೀರಾ ಅಂತಂದ್ರೆ ಅದು ನಿಮ್ಮ ಥಾಟ್ ಪ್ರಾಸೆಸ್ ಅಲ್ಲ, ಅದು ಇನ್ನೊಬ್ಬನನ್ನ ನೋಡಿ ನೀವು ಸೆಳೆತಕ್ಕೆ ಒಳಗಾಗುವಂಥದ್ದು. ಅದಾದ ಮೇಲೆ ನಂತರ ಚಕ್ರವ್ಯೂಹ ಅದು ಮೇಡಮ್ ಹೇಳಿದ್ರಿ. ಅಂಡ್ ಕಮಿಷನರ್ ಸರ್ಗೆ ಅಥವಾ ಈ ಕಾರ್ಯಕ್ರಮಕ್ಕೆ ದೊಡ್ಡ ಒಂದು ಅರ್ಥ ಬಂದಿದ್ದು ಆ ಮೇಡಮ್ ಬಂದ ಮೇಲೆ. Because ಅಲ್ಲಿ ಹೋದ ಮೇಲೆ ಹೊರಗೆ ಬರುವಂಥದ್ದು ತುಂಬಾ ಇಂಪಾರ್ಟೆಂಟ್, ಅದು ಕೂಡ ಒಂದು ಸಾಧನೆ. Congratulations ma'am to you. ನಮ್ಮ ಸಿನಿಮಾದಲ್ಲಿ ನಮಗೆ ಈಗ ಸಿನಿಮಾ ಎಲ್ಲ ಮಾಡ್ಬೇಕಾದ್ರೆ length is very important. Book my ಶೋನಲ್ಲಿ ನೀವು ನೋಡ್ತೀರಾ, 2 ಗಂಟೆ 4 ನಿಮಿಷ, 2 ಗಂಟೆ 30 ನಿಮಿಷ ಇದೆಲ್ಲ. ಆವಾಗ ಒಂದೊಂದು ನಿಮಿಷನೂ ಮ್ಯಾಟರ್ ಆಗುತ್ತೆ ನಾವು ಸಿನಿಮಾ ಲಾಕ್ ಮಾಡ್ಬೇಕಾದ್ರೆ. ಈಗ ಗವರ್ಮೆಂಟ್ ರೂಲ್ ಏನಿದೆ ಅಂತಂದ್ರೆ 2 ನಿಮಿಷ ಸಿಗರೇಟ್ ಆಡ್ ಹಾಕ್ಬೇಕು ನಾವು ಸ್ಟಾರ್ಟಿಂಗ್ ಅಲ್ಲಿ, ಆಮೇಲೆ ಇಂಟರ್ವಲ್ ಆದ್ಮೇಲೆ. ಅದು ಕೂಡ ಆ 2:40 ಏನು ಮೆನ್ಷನ್ ಮಾಡ್ತೀವಿ ಅದ್ರ ಒಳಗಡೆ ಆಡ್ ಆಗುತ್ತೆ. ನಾವು ಲಾಕ್ ಮಾಡ್ಬೇಕಾದ್ರೆ ಒಂದು ಸಿನಿಮಾನ ನಮಗೆ ಇಷ್ಟು ತಲೆ ಹಾಳಾಗುತ್ತೆ, 2 ನಿಮಿಷ ಧರ್ಮಕ್ಕೆ ಹೋಯ್ತಲ್ಲ ಇಲ್ಲಿ ಅಂತ. ಬಟ್ ಎಷ್ಟು ಜನ ಅದನ್ನ ನೋಡಿ ತಿದ್ಕೋತೀರಾ? I don't know. ಎಷ್ಟು ಜನರಿಗೆ ಅದು ಇಂಪ್ಯಾಕ್ಟ್ ಆಗುತ್ತೆ? Because ನೋಡಿ, ಒಂದು ಹೋಟ್ಲಲ್ಲಿ ನಾವು ನೋಡ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಒಂದು ಹೋಟ್ಲಲ್ಲಿ ಒಂದು ಟೀ ಕುಡಿದಾಗ ಅದಕ್ಕೊಂದು ಸೊಳ್ಳೆ ಬಿತ್ತು, ಒಂದು ನೊಣ ಬಿತ್ತು ಅಂದ್ರೆ ಹೋಟೆಲ್ ಓನರ್ ಹತ್ರ ಯಾವ ರೇಂಜ್ ಜಗಳ ಮಾಡ್ತೀರಾ, ವಿಡಿಯೋ ಆನ್ ಮಾಡ್ತೀರಾ, ಅದು ಹಿಂಗಿದೆ, ಕ್ವಾಲಿಟಿ ಚೆನ್ನಾಗಿಲ್ಲ, ಅದಿಲ್ಲ ಇದಿಲ್ಲ ಎಲ್ಲ ಹೇಳ್ತೀರಾ. ಆದ್ರೆ ಆ ಸಿಗರೇಟ್ ಪ್ಯಾಕೆಟ್ ಅಲ್ಲಿ ಇಷ್ಟು ದೊಡ್ಡದಾಗಿ ಹಾಕಿದೆ, ಹಿಂಗಿದೆ ಅಷ್ಟು ಹೆಲ್ತ್, ಕ್ಯಾನ್ಸರ್, ಅದು ಇದು, ಬಟ್ ಖುಷಿ ಇದೆ ಅದನ್ನ ತಗೋತೀರಾ. ಸೊ ಅಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ನಾವು ಬುದ್ಧಿವಂತರ ಅಲ್ಲ, ಬುದ್ಧಿ ಸ್ವಲ್ಪ ಕಡಿಮೆ ಇರೋರ ಅಂತ. ಸೊ ಇವಾಗ it's the question only for the students. Students ಕೈ ಎತ್ತಬೇಕು, ಯಾರು ಸ್ಮೋಕ್ ಮಾಡಲ್ಲ, ಯಾರು ಡ್ರಿಂಕ್ ಮಾಡಲ್ಲ ಅಂತ. ಅಲ್ಲ, ಎಲ್ಲರೂ ಎತ್ತಿ, ಅದು ಗೊತ್ತು ನಮ್ಗೆ ಬಿಡಿ. ಅಲ್ಲ, ದೊಡ್ಡವರು ಕೇಳ್ತಾ ಇಲ್ಲ, because ಕಷ್ಟ ಆಗ್ಬೋದು ಕೈ ಎತ್ತಿ. ಓಕೆ, 100% ಅಲ್ವಾ? ಫ್ಯಾಂಟಾಸ್ಟಿಕ್. ಇವಾಗ ನೀವು ಏನ್ ಮಾಡ್ಬೇಕು, ಮನೆಗೆ ಹೋಗ್ಬಿಟ್ಟು ಕನ್ನಡಿ ಮುಂದೆನೂ ಈ ಪ್ರಶ್ನೆ ಕೇಳಬೇಕು, ನಾನು ಡ್ರಿಂಕ್ ಮಾಡ್ತೀನೋ, ನಾನು ಸಿಗರೇಟ್ ಸೇದ್ತೀನೋ, ಕೈ ಎತ್ತೋಣ ಅಂತ. If the answer is yes, ಅಂದ್ರೆ ಕೈ ಎತ್ತಕ್ಕೆ ಆಗುತ್ತೆ ಕನ್ನಡಿ ಮುಂದೆ ಅಂತಂದ್ರೆ ಅದ್ಭುತವಾದಂತಹ ಸ್ಟೂಡೆಂಟ್ಸ್ ನೀವೆಲ್ಲರೂ ಕೂಡ, ಆಯ್ತಾ? ಎಸ್, ಅಂತಹ ಒಂದು ಸಮೂಹ ಅಗತ್ಯತೆ ಇದೆ. Because ನಮ್ಮ ದೇಶದ ಬೆನ್ನೆಲುಬು ಅಥವಾ ದೇಶದ ಶಕ್ತಿ ಯಾವುದು ಅಂತ ಕೇಳಿದ್ರೆ ಯುವಕರು ಅಂತ ಹೇಳ್ತಾರೆ, ಯೂತ್ಸ್ ಅಂತ. That is wrong. ದೇಶದ ಎಸೆಟ್ ಯಾವುದು ಅಂತ ಕೇಳಿದ್ರೆ ಯುವಕರು ಅಂತ ಹೇಳ್ತಾರೆ. ಆದ್ರೆ ದೇಶದ ಎಸೆಟಾ ಇಲ್ಲ ಲಯಬಿಲಿಟಿನ ಅನ್ನುವಂಥದ್ದನ್ನ ಯುವಕರು ನಿರ್ಧಾರ ಮಾಡ್ತಾರೆ. ನಿಜವಾದ ಸರಿಯಾದ ದಾರಿಯಲ್ಲಿ ನಡೆದ್ರೆ ಮಾತ್ರ ಅವ್ರು ಎಸೆಟ್ ಆಗ್ತಾರೆ, ಇಲ್ಲ ಅಂತಂದ್ರೆ ಖಂಡಿತವಾಗಿಯೂ ಲಯಬಿಲಿಟಿ ಆಗ್ತಾರೆ. ಸೊ ನೀವೆಲ್ಲ ಎಸೆಟ್ ಆಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಅಂಡ್ ಇಂಥ ಒಂದು ಅವಕಾಶಕ್ಕೆ thank you so much. ಇನ್ನು ನಾನು ಜಾಸ್ತಿ ಮಾತಾಡಿದ್ರೆ ನೀವು ಹೇಳ್ತೀರಾ ನಿಮ್ದು ಸಾಕು, ಟೈಮ್ ಆಯ್ತು ನಮ್ದು ಊಟಕ್ಕೆ ಅಂತ. ಇನ್ನೊಂದೇನು ಅಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಒಂದು ನಾನು ಅಬ್ಸರ್ವ್ ಮಾಡಿದೆ, ಡಿಸಿಪ್ಲಿನ್ ಎಲ್ಲಿಂದ ಶುರು ಆಯ್ತು ಅಂತಂದ್ರೆ ನನ್ನ ಮನೆಯಿಂದ ಡಿಸಿಪ್ಲಿನ್ ಶುರು ಆಗಿದೆ. ಆಕ್ಚುಲಿ ನನಗೆ ನಿನ್ನೆ ನಾನು ಬೆಂಗಳೂರು ಹೋಗ್ಬೇಕಿತ್ತು, ನಾಳೆ ನನ್ನ ಮೂವಿದೊಂದು ಲಾಂಚ್ ಇದೆ, ಅಂದ್ರೆ ಒಂದು ಕೆಲಸ ಇದೆ. ಸೊ ಈ ನನಗೆ ಗೀತಾ ಮೇಡಮ್ ಅವರು ಹೇಳಿದ್ರು ಇಂಥ ಇಂಥ ಒಂದು ಕಾರ್ಯಕ್ರಮ ಇದೆ, ದಯವಿಟ್ಟು ಬನ್ನಿ ಅಂತ. ಇದನ್ನ ನೋಡುವಾಗ ನನ್ಗೆ ಅನ್ನಿಸ್ತು ಇಂಥ ಒಂದು ಅದ್ಭುತವಾಗಿರುವಂತ ಒಂದು ಏನು ಕಾಸ್ ಇದೆ, ಇದನ್ನ ಮಿಸ್ ಮಾಡಿದ್ರೆ ಅದು ನಾನು ನನ್ನ ಲೈಫಲ್ಲಿ ಏನೋ ಮಿಸ್ ಮಾಡ್ದಂಗೆ. ಸೊ ಹಾಗಾಗಿ ಆ ಅವಕಾಶವನ್ನ ಬಳಕೆ ಮಾಡ್ಕೊಂಡೆ. ಅದ್ರ ಜೊತೆಗೆ ಹೇಳುವಂಥದ್ದು ಏನು ಅಂತಂದ್ರೆ, ನಮ್ಮ ಜೀವನದಲ್ಲಿ ನಾವ್ ಏನಾಗ್ಬೇಕು ಅಂತ ನಾವೇ ಡಿಸೈಡ್ ಮಾಡಬೇಕು. ಅಂಡ್ ಡಿಸಿಪ್ಲಿನ್ ಬಗ್ಗೆ ಹೇಳಿದಾಗ ಒಂದೇನು ಅಂತಂದ್ರೆ, ನಾನು ಯೂಶುವಲ್ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮಿಂಗ್ ಅಂದ್ರೆ ನಿಮ್ಗೆ ಗೊತ್ತು, 11 ಗಂಟೆ ಅಂತಂದ್ರೆ ಅದು 11:15, 11:20, 11:30. ನಾನು ನನ್ನ ಲೈಫಲ್ಲಿ 11 ಗಂಟೆ ಪ್ರೋಗ್ರಾಮ್ 11 ಗಂಟೆಗೆ ಹೋಗೋಣ ಅಲ್ಲ. ಸೊ ಇವತ್ತು ನಾನು 10:35ಕ್ಕೆ ಮನೆಯಿಂದ ಹೊರಟಿದ್ದೀನಿ, because ಪೊಲೀಸರು ಮಾಡ್ತಾ ಇರೋ ಕಾರ್ಯಕ್ರಮ ಆನ್ ಟೈಮ್ ಇರುತ್ತೆ ಅಂತ. ನನ್ನ ಯಾರೋ ಗಾಡಿ ಓಡಿಸ್ತಾ ಇದ್ರು, ಅವನಿಗೆ ಇಷ್ಟೊಂದು ಟೆನ್ಷನ್ ಆಗುತ್ತೆ, ಯೋ ಟೈಮ್ ಆಯ್ತಾ, ಯೋ ಟೈಮ್ ಆಯ್ತು ಅಂತ. ಸೊ ಆ ಡಿಸಿಪ್ಲಿನ್ ನನ್ನ ಮನೆಯಿಂದ ಶುರು ಆಗಿದೆ. ಅಂಡ್ ಇಲ್ಲಿ ದೇವರನ್ನೇ ನನಗೆ ಗೊತ್ತು, ಇಷ್ಟೊತ್ತು ನೀವು ತುಂಬಾ ಸೈಲೆಂಟ್ ಆಗೆಲ್ಲ ಕೇಳುವಂತ ಸ್ಟೂಡೆಂಟ್ಸ್ ಅಲ್ಲ ಅಂತ, ಬಟ್ ಡಿಸಿಪ್ಲಿನ್ ಬಂದಿದೆ ಅಂತಂದ್ರೆ ಅದಕ್ಕೆ ಕಾರಣ ಪೊಲೀಸರು ಮಾಡ್ತಾ ಇರುವಂತಹ ಕಾರ್ಯಕ್ರಮ ಅಂತ. ಆ ಡಿಸಿಪ್ಲಿನ್ ಒಳ್ಳೆ ಕೆಲಸದಲ್ಲೂ ಕೂಡ ಖಂಡಿತವಾಗಿರ್ಲಿ. ಇನ್ನೊಂದು ಕೊನೆಯದಾಗಿ, ನನಗೆ ಗೊತ್ತಿಲ್ಲ ಈ ವೇದಿಕೆಗೆ ನಾನು ಎಷ್ಟು ಸೂಕ್ತ ಅಂತ, ಬಟ್ ಒಂದು ವಿಚಾರದಲ್ಲಿ ನಾನು ಸೂಕ್ತ ವ್ಯಕ್ತಿ ಅಂತ ಹೇಳ್ಬೋದು. Because ಈಗ ಪೇರೆಂಟ್ಸ್ ಬಗ್ಗೆ ತುಂಬಾ ಜನ ಹೇಳಿದ್ರು, ಪೇರೆಂಟ್ಸ್ಗಳ ಜವಾಬ್ದಾರಿ ಅಂತ. ಆದ್ರೆ ಅಪ್ಪ ಸಿಗರೇಟ್ ಸೇದ್ಕೊಂಡು ಮಗನೇ ಸಿಗರೇಟ್ ಸೇದ್ಬೇಡ, ಚೆನ್ನಾ ಅಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಂದ್ರೆ ಮಗ ಕೂಡ ಆಯ್ತಪ್ಪ ಅಂತೇಳಿ ಫ್ರೆಂಡ್ ಜೊತೆ ಸೇದ್ತಾನೆ. ಅಪ್ಪ ನೈಟ್ ಹೊಡ್ಕೊಂಡು ಮಗನಿಗೆ ಹೇಳಿದ್ರೆ ಮಗ ಎಲ್ಲಿ ಕೇಳ್ತಾನೆ? ಸೊ ನಾವು ಫಸ್ಟ್ ಅದನ್ನ ನಿಲ್ಸಿದ್ರೆ ಮಾತ್ರ ಮಕ್ಕಳಿಗೂ ಅರ್ಥ ಆಗುತ್ತೆ. Because ನಮ್ಮ ಮಾತನ್ನ ಫಾಲೋ ಮಾಡಲ್ಲ, ನಮ್ಮ ಆಕ್ಷನ್ ಅನ್ನ ಮಾತ್ರ ಫಾಲೋ ಮಾಡೋ ಅಂಥದ್ದು. ಸೊ ಹಾಗಾಗಿ ನಾನು ಸಿಗರೇಟು ಒಂದ್ 2-3 ಸಿನಿಮಾದಲ್ಲಿ ಆ ಸೀನ್ಗೋಸ್ಕರ ಸೇದಿರ್ತೀನಿ ಬಿಟ್ರೆ ನನ್ನ ಲೈಫಲ್ಲಿ ನಾನು ಸಿಗರೇಟ್ ಸೇದವನಲ್ಲ, ನನ್ನ ಲೈಫಲ್ಲಿ ನಾನು ಆಲ್ಕೋಹಾಲ್ ಟಚ್ ಮಾಡಿದವನಲ್ಲ. ಸೊ ಅದಕ್ಕೆ ನಾನು ಕಾನ್ಫಿಡೆಂಟ್ಲಿ ನನಗನ್ನಿಸ್ತು ಅಲ್ಲಿ ಕೂರ್ಬೋದು, ಒಂದೆರಡು ಒಳ್ಳೆ ಮಾತನ್ನ ಹೇಳ್ಬೋದು ನಿಮಗೆ ಅಂತ. ಒಳ್ಳೆದಾಗಿ ಅಲ್ಲಿ ಅವಕಾಶಕ್ಕೆ ಗೀತಾ ಮೇಡಮ್ ಅಂಡ್ ಕಮಿಷನರ್ ಸರ್ಗೆ, ಅದೇ ರೀತಿ Nitte Institute of Professional Education ಸಂಸ್ಥೆಗೂ ಕೂಡ thank you so much ಹೇಳ್ತೀನಿ. ಅಂಡ್ ಕಮಿಷನರ್ ಸರ್ ಹತ್ರ ಒಂದು ರಿಕ್ವೆಸ್ಟ್, ಅವರೇನು ಒಳ್ಳೊಳ್ಳೆ ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಅಂಡ್ ತುಳು ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ನಿಮ್ಮ ಹತ್ರ ತುಳುವಲ್ಲಿ ಮಾತಾಡಿದ್ರು, ಮುಂದಿನ ದಿನದಲ್ಲಿ ತುಳುವಲ್ಲೂ ಭಾಷಣ ಮಾಡ್ತಾರಂತವ್ರು. ಅಂಡ್ ಈ ಡ್ರಗ್ ಅನ್ನುವಂತ ಒಂದು ವಿಚಾರ ಏನಿದೆ, ಅದು ನಮ್ಮ dakshinakannada ಜಿಲ್ಲೆಯನ್ನ ಕಂಪ್ಲೀಟ್ಲಿ ಝೀರೋ ಆಗುವಂತ ಕೆಲಸವನ್ನ ಅವ್ರು ಮಾಡಬೇಕು. ಅಂಡ್ ನಾವೆಲ್ಲ ಅವ್ರಿಗೆ ಸಹಕಾರ ಕೊಡಬೇಕು. ಇಷ್ಟು ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಅಂಡ್ ಕೊನೆಯಲ್ಲಿ ನನ್ನ ಸ್ವಾರ್ಥದ ಮಾತು, ಇಷ್ಟೊಂದೆಲ್ಲ ಸ್ಟೂಡೆಂಟ್ಸ್ ಸಿಗಲ್ಲ, ಜೈ ಅಂತ ನನ್ನ ಸಿನಿಮಾ ಬರ್ತಾ ಇದೆ ಡಿಸೆಂಬರ್ ಅಲ್ಲಿ, ದಯವಿಟ್ಟು ನೋಡಿ. Thank you so much.